ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ರಸ್ತೆ ಮೇಲೆ ಶೌಚಾಲಯ ಪೈಪ್ ಸೋರುವಿಕೆ, ಆದ್ರಿಂದ ಸಾರ್ವಜನಿಕರು ಅನಾರೋಗ್ಯಕ್ಕೆ ಒಳಗಾಗುವಂತಹ ಆತಂಕ. ಇನ್ನು ಬೀದರ್ ಅವರ ತಾಲೂಕಿನ ಏಕಂಬ ಗ್ರಾಮದಲ್ಲಿ ಬರುವಂತಹ ಮನೆಗಳು ತೆರೆದು ಡೆನಿಸ್ ಪೈಪ್ಗಳು ಅಳವಡಿಸಿಕೊಂಡು ಸಾರ್ವಜನಿಕರಿಗೆ ಅಸಹ್ಯಕರವಾದಂತಹ ವಾಸನೆಗಳಿಗೆ ಜನರಿಗೆ ತೊಂದರೆಗೆ ಒಳಗಾಗ್ತಿದ್ದಾರೆ. ಹೌದು, ಆದರೆ ಇದು ಅಲ್ಲಿನ ಸಾರ್ವಜನಿಕರ ಹೇಳಿಕೆ ಆಗಿದೆ. ಅಭಿವೃದ್ಧಿ ಅಧಿಕಾರಿಗಳಿಗೂ ಕೂಡ ಇದರ ಮಾಹಿತಿ ಇದ್ರೂ ಕೂಡ ಕ್ರಮ ಜರುಗಿಸಲಾರದೆ ರಾಜಾರೋಷವಾಗಿ ಮನೆ ಅಂಗಳದಲ್ಲಿ ಶೌಚಾಲಯ ತೆರವು ಪೈಪ್ಗಳನ್ನು ಬಿಟ್ಟಿದ್ರೆ ಎಂದು ಸ್ಥಳೀಯ ಜನರು ಆರೋಪಿಸಿದ್ದಾರೆ. ಅದರಿಂದ ಪೈಪ್ ಒಡೆದು ನೀರು ಲೀಕ್ ಆಗ್ತಿರುವುದು, ಅದರಿಂದ ವಾಸನೆಗಳು ಬರ್ತಿದ್ದು, ಸುಮಾರು ವೈರಸ್ ಕ್ರಿಮಿಕೀಟಗಳು ಉತ್ಪತ್ತಿಯಾಗಿ ಜನರು ಅನಾರೋಗ್ಯಕ್ಕೆ ಕಾರಣರಾಗ್ತಿದ್ದಾರೆ. ಇದಕ್ಕೆ ಹೊಣೆಗಾರರು ಇಲ್ಲಿನ ಅಭಿವೃದ್ಧಿ ಅಧಿಕಾರಿಗಳು ಎಂದು ಜನರು ಹೇಳ್ತಿದ್ದಾರೆ. ಅಧಿಕಾರಿಗಳು ಒಂದೊಮ್ಮೆ ಬಂದು ನೋಡಿ ಸ್ಥಿತಿಯನ್ನ ಬದಲಾಯಿಸಿ ಇಲ್ಲಿನ ಪರಿಸ್ಥಿತಿಯನ್ನ ನೋಡಿ ಬಗೆಹರಿಸಬೇಕು ಎಂದು ಸಾರ್ವಜನಿಕರು ತಿಳಿಸಿದರು. ಒಂದು ವೇಳೆ ಇಲ್ಲಿನ ಸ್ಥಿತಿ ಬದಲಾಗಿಲ್ಲ, ಹೀಗೆ ಇದು ಮುಂದುವರೆದ್ರೆ ಅದರಿಂದ ಜನರಿಗೆ ಇನ್ನಷ್ಟು ಅನಾರೋಗ್ಯಕ್ಕೆ ಕಾರಣವಾದರೆ ಇದಕ್ಕೆಲ್ಲ ಅಭಿವೃದ್ಧಿ ಅಧಿಕಾರಿಯೇ ನೇರ ಹೊಣೆ ಎಂದು ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
पूरा नाली करेंगे.
ಬಾತ್ರೂಮ್ ನೀರಿನ ಸ್ಲ್ಯಾಕು ತ್ರಾಸ ಆಗ್ಲತ್ತದ. ಉಳಾಕ ಕುಂತರು ಮಚ್ಚರ್ ತ್ರಾಸ ಮಾಡ್ತಾವು, ಮಕ್ಳಾಗ ಬರಲ್ಲ, ತೋಲ್ ತಕ್ಲೀಫ್ ಆಗ್ಲತ್ತ. ಈ ಬಾತ್ರೂಮ್ ನೀರು ಬಂದ್ ಆಗ್ಬೇಕು, ಇಷ್ಟೇ ನಮ್ದು ಇಚ್ಛೆ ಅದ, ದೂಸ್ರದೇನು. ಕಂಬ ಪಂಚಾಯತ್ ನಾವು ಅವ್ರಿಗೆ ಮನೆಯವ್ರಿಗೆ ಪೈಪ್ ತೆಗೀರಿ ಅಂತ ಹೇಳತ್ತಿದ್ದೇವೆ. ಅವ್ರು ಹೇಳಕ್ಕೆ ಹತ್ತು ಸಲ ಹೇಳಿದ್ರು ಭೀ ತೆಗಿಲಾಕ್ ತಯಾರಿಲ್ಲ. ಬಾತ್ರೂಮ್ ನೀರು ಬಿಡ್ಲತ್ತಾರ, ಏನೋ ನಮಗೆ ಇದು ಮಾಡ್ಲತ್ತಾರ ಅವರು.
ಎಷ್ಟು ದಿನ ಆಯಿತು?
ಕಮ್ಸೆ ಕಮ್ ಹತ್ತು ವರ್ಷ ಮ್ಯಾಲ ಐತಿ ಇಲ್ಲಿ.
ಹತ್ತು ವರ್ಷ ಮ್ಯಾಲೆ ಆಯ್ತಾ?
ಹಾಂ,
ಇದು ಬಾತ್ರೂಮ್ ಪೈಪ್ಲೈನಾ?
ಬಾತ್ರೂಮ್ ಪೈಪ್ ಲೈನ್ ಅದ ಇಲ್ಲಿ.
ಈ
ಅವ್ರಿಗೆ ಹೇಳ್ದೇವು ತೆಗೀರಿ ತೆಕ್ಕೋರಿ ಅಂತಂದ್ರೆ ತೆಗ್ಲಾಕ್ ತಯಾರಿಲ್ಲ ಅವರು.
ಹಾಂ, ಪಂಚಾಯತ್ ಪಿ ಡಿ ಒ ಅವ್ರು ಬಂದು ನೋಡ್ಯಾರ?
ಪಂಚಾಯತ್ ಪಿ ಡಿ ಒ ಅವರು ಯಾರೂ ಬಂದಿಲ್ಲ. ಅವ್ರಿಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಕಂಪ್ಲೇಂಟ್.
ಕಂಪ್ಲೇಂಟ್ ಕೊಂಟ್ ಕೊಟ್ಟಿರಾ?
ಇವ್ರಿಗೆ ಹೇಳತ್ತಿದ್ದೇವು, ಮನೆ ಇವು ಬಲ್ಲಿನವ್ರು ಇದ್ದೆವು, ಅವ್ರದವ್ರು ಚಲೋ ಮಾಡ್ಕೋಬೇಕು, ನಮ್ಮ ನಾವು ಚಲೋ ಮಾಡ್ಕೋಬೇಕು ಅಂತ ಹೇಳಿದ್ರು ಅವ್ರು ತಯಾರಿಲ್ಲ ಮಾಡ್ಲಾಕ.
ಕಂಪ್ಲೇಂಟ್ ಕೊಟ್ಟು ಹಾಂ.